ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಶಿವಾನಂದ್ ಕಟ್ಟಿಕೇರಿ, ಮುಕ್ಕಾಂ ರುದ್ರವಾಡಿ, ತಾಲೂಕು ಆಳಂದ್, ಜಿಲ್ಲಾ ಗುಲ್ಬರ್ಗ.
ನಿಮ್ಗೆ ಒಂದು 15-20 ದಿನ ಪೈಲೆ ಬ್ಲೂಮ್ ನೈಟ್ರೋಕಿಂಗ್ ಅದು ಒಂದು ಸ್ಟಿಕ್ಕರ್ ಸ್ಪೆಡಲ್ 90 ಅಂತ ನಿಮ್ಗೆ ಗ್ರೀನ್ ಪ್ಲ್ಯಾಂಟ್ದು
ಹಾಂ. ಹಾಂ.
ಕಳ್ಳಿ ಬೆಳೆ ಕೊಟ್ಟಿದ್ದೆವು.
ಹಾಂ, ಕೊಟ್ರಿ ಸರ, ನಾವು ಹೊಡೆದಿದ್ದೆವು.
ಹಾಂ ಹಾಂ.
ಹೊಡೆದಿದ್ದೆವು, ನಂಬರಕ್ಕೆ ರಿಸಲ್ಟ್ ಬಂದದ.
ಏನು ಬದಲಾವಣೆ, ಏನು ಫರಕ್ ಅನ್ಸುತ್ತೆ ನಿಮ್ಗೆ?
ಏನು ಬಂಡಿ ಹೆಚ್ಚದ ರೀ.
ಬಂಡಿ ಹೆಚ್ಚದ ರೀ.
ಹಾಂ, ಗಿಡ ಒಡತಿ ಹೆಚ್ಚದ.
ಹಾಂ ಹಾಂ ಹಾಂ. ಹೂವು ಒಟ್ಟು ಉದ್ರಿಲ್ಲ?
ಹೂವು ಉದುರಿಲ್ಲ ರೀ.
ಹಾಂ ಹಾಂ ಹಾಂ.
ಹ್ಞೂ.
ಎಷ್ಟು ಎಕರೆ ಅದ ರೀ ಇದು?
ಇದು ಒಂದು 1.25 ಎಕರೆ ಆಗ್ತದೆ ರೀ.
1.25 ಎಕರೆ ಅದ ರೀ.
ಹಾಂ.
ಇದು ನೈಟ್ರೋಕಿಂಗ್ ಬ್ಲೂಮ್ ಚಂದ ಅದ ರೀ?
ಚಲೋ ನಂಬರ್ ಏಕ್ ರಿಸಲ್ಟ್ ಕೊಟ್ಟದ ನೋಡ್ರಿ.
ಹಾಂ ಹಾಂ ಹಾಂ. ಬೇರೆ ಹಿಂಗಿಲ್ಲ, ಈಗ ನಾವು ಮ್ಯಾಲೆ ಹೋಗಿ ಬಂದೆವು.
ಇಲ್ಲ ಇಲ್ಲ, ಅಲ್ಲಿ ಇನ್ನೂ ಇಲ್ಲ, ಅದಕ್ಕೆ ಹೊಡೆದಿಲ್ಲ, ಔಷಧ ನೋಡೋ ಸಲಕ್ಕೆ ಹೊಡೆದಿಲ್ಲ.
ಹಾಂ ಹಾಂ ಹಾಂ. ನೀವು ಟ್ರೈ ಮಾಡಿ ನೋಡ್ಬೇಕಂತಂದ್ರೆ ತರ.
ಹಾಂ.
ಈಗ ನಿಮ್ಮ ಹೆಸರು ಏನು ರೀ?
ನಮ್ಮ ಹೆಸರು ಖಾಜಾ ಸಾಬ್ ಚಾಂದ್ ಸಾಬ್ ದಾಳಿಮ್.
ಹಾಂ, ಹೆಂಗೆ ಅನ್ಸುತ್ತೆ ಕಳ್ಳಿ ನಿಮ್ಗೆ?
ಕಳ್ಳಿ ಏಕ್ ನಂಬರ್ ಅದ ರೀ.
ಅಂದ್ರೆ ಬಡ್ಡಿ ಹಿಡ್ಕೊಂಡು ಚಂಡಿತನ ಬಂಡಿ ಅವ.
ಬಂಡ್ಯಾವ ರೀ, ಹೂವು ಬಾದ್ ಆಗಿಲ್ಲ.
ಹಾಂ ಹಾಂ ಹಾಂ.
ಹ್ಞೂ.
ಅಂದ್ರೆ ಇದು ಔಷಧ ಚಂದ ಅದ ಅಂತೀರಿ?
ಹಾಂ, ಸಕ್ಸಸ್ಫುಲ್ ಅದ ರೀ.
ಸಕ್ಸಸ್ಫುಲ್ ಅದ ರೀ.
ಹಾಂ ಹಾಂ ಹಾಂ. ನಿಮ್ಮ ಮತ್ತೆ ಏನಾದ್ರಿ ಬೆಳೆ?
ಮತ್ತೇನು ಮೆಣ್ಸಿನ ಗಿಡ ಅದ, ಮೆಣ್ಸಿನ ಗಿಡಕ್ಕೆ ಭೀ ಹೊಡೆದಿದ, ಅದು ಭೀ ಚಲೋ ಅದ.
ಹಾಂ.
ಈಗ ಮತ್ತು ಕಲ್ಡಿಗ ಹೊಡಿಬೇಕಂತ ಲೆಕ್ಕನ ಇಲ್ಲ.
ಈ ಲಿಂಬೆ ಗಿಡಗಳವಲ್ಲ ನಿಮ್ಮ?
ನಿಂಬೆ ಗಿಡಗಳಿಗೆ ಹೊಡೆದಿದ್ರಿ ನೀವು, ನೀವು ನಿಂಬೆ ಸಲಕ್ಕೆ ಕೊಟ್ರಿ ಅಲ್ಲ ಪೈಲೆ.
ಹಾಂ ಹಾಂ ಹಾಂ.
ಅದಕ್ಕೆ ಹೊಡೆದಿದ, ಅದು ಈಗ ಹಚ್ಚಿಗಿಟ್ಟದ ಹೊಲ.
ಒಳ್ಳೆ ಒಳ್ಳೆ.
ಹಾಂ.
ಅಂದ್ರೆ ಅದಕ್ಕೆ ಭೀ ಚಂದ ಅನ್ಸುತ್ತೆ ನಿಮ್ಗೆ ರಿಸಲ್ಟ?
ಹಾಂ, ಅದಕ್ಕೆ ಭೀ ಚಂದ ಅನ್ಸುತ್ತದ.
ಹಾಂ ಹಾಂ ಹಾಂ. ಅದೇ ಇದು ನಮ್ಮದು ಎಲ್ಲ ಆರ್ಗ್ಯಾನಿಕ್ ಬರ್ತಾವೆ ರೀ, ಸಾವಯವ,
ಹಾಂ ಹಾಂ.
ಹ್ಞೂ ಹ್ಞೂ
ವಿದೌಟ್ ಕೆಮಿಕಲ್. ಅಂದ್ರೆ ನಮ್ಗೆ ಮೇನ್ ಅಂದರೆ ಇಲ್ಲಿ ಹೊಲ್ದಾಗ ಏನದ ಇಳುವರಿ ಹೆಚ್ಚಿಗೆ ಹೊಂಟವು.
ಹ್ಞೂ
ಹ್ಞೂ.
ಆ ಸಲ್ಯಾಕ ನಾವು ಇದು ಯೂಸ್ ಮಾಡ್ಬೇಕು, ಬರೋಬ್ಬರಿ.
ಹ್ಞೂ ಹ್ಞೂ
ಮತ್ತೊಂದು ಏನದ, ಕೆಮಿಕಲ್ ಇಲ್ಲ, ವಿಷ ಇಲ್ಲ. ನಾವು ಇವತ್ತೆಲ್ಲ ತಂದು ಹೊಡೆದೆಲ್ಲ ವಿಷನೇ ಹೊಡಿತಿದ್ದೆವು.
ಹ್ಞೂ
ಹುಳದ ಔಷಧ ವಿಷನೇ, ಟಾನಿಕ್ ಇದ್ದರು ಭೀ ಅವು ಭೀ ಎಲ್ಲ ಕೆಮಿಕಲೇ.
ಹಾಂ ಹಾಂ.
ಹ್ಞೂ
ತರ್ ಇದು ವಿದೌಟ್ ಕೆಮಿಕಲ್ ಅದ, ಸಾವು.
ಇದು ನಿಮ್ದು ರಿಸಲ್ಟ್ ಚಲೋ ಬಂತಂದ್ರೆ ನಾವು ಎಟ್ ಬೇಕಾದ್ರೆ ಸೆಲ ಮಾಡ್ಬೋದು ರೀ ನಮ್ಮ ಊರಾಗ ನಿಮ್ಗೆ
ಹ್ಞೂ ಹ್ಞೂ
ಹೌದು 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 ಹೌದು.
ಕರ್ಸಿ. ಹಾಂ.
ಇದೊಂದು ಸರಿ ಹೆಲ್ಪ್ ಮಾಡಿರಿ ನೀವು.
ಹಾಂ, ನಮಗೇನು ಮಾಡೋದದ, ನಾವು ಯಾವಾಗ ಭೀ ತಂದು ಹೊಡೆಯೋದು.
ಹಾಂ ರೀ.
ಎಟ್ ರೊಕ್ಕ ಎಟ್ಟಕ್ಕೆ ಹೋಗಲ್ಲ, ರೈತ ರೊಕ್ಕಿಗೆ ನೋಡಲ್ಲ.
ಹೌದು ಹೌದು
ಹಾಂ ಹಾಂ.
ಹೌದು ಹೌದು
ಹೊಡೆದಿದ್ದಕ್ಕೆ ಅವನಿಗೆ ಫಲ ಅನುಭವ, ಅದಕ್ಕೆ ಅದು ಅನುಭವ ಆಗ್ಬೇಕು, ಚಂದ ಆಗ್ಬೇಕು ಅದು.
ಹೊಂದಾಣಿಕೆ ಆಗಬೇಕು, ಹೊಡಿಯೋದಕ್ಕೆ
ಹಾಂ, ಆ
ಹೌದು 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 ಹೌದು.
ಫೈದೆ ಆಗಬೇಕು.
ಫೈದಾ ಆಗ್ಬೇಕು.
ಫೈದೆ ಆಗಿಲ್ಲ, ರೊಕ್ಕ ಭೀ ದಂಡ ಆಯಿತು, ಇದು ಮೆಹನತ್ ಭೀ ದಂಡ, ರೊಕ್ಕ ಭೀ ಆ ಕಡೆ.
ಹಾಂ.
ಇದು ರೈತರಿಗೆ ಸರಿ ಇಲ್ಲ.
ಸರ್, ಎಲ್ಲ ಕಡೆ ಸೇಮ್ ಅದಲ್ಲ ರೀ ಪ್ಲಾಟ್?
ಸೇಮ್ ಸೇಮ್ ಸೇಮ್, ಎಲ್ಲಿ ಭೀ ಏನು ನೋಡೋದಿಲ್ಲ, ಎಲ್ಲ ಕಡೆ ನಾನು ನೋಡೀನಿ.
ಹಾಂ, ಸೇಮೇ ಅದ ರೀ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಕಡೆ ನಂಗೆ ಸೇಮೇ ಅನ್ಸಕತ್ತದ.
ಬರೋಬರ್ ಸರ.
ನಾವು ಹೊಡ್ಲಾರ್ದ ಪ್ಲಾಟಿಗೆ ಕಮ್ಮದ.
ಹಾಂ ಹಾಂ ಹಾಂ.
ಹಾಂ.
ಸರ್, ಯೂಸ್ ಮಾಡಿದ ಕಡೆಯಿಂದ ಕಂಪನಿ ಕಡೆ ಧನ್ಯವಾದಗಳು ಹೇಳ್ತೀನಿ.
ಹ್ಞೂ.
ಆಯ್ತು ಸರ್.
ನಮಸ್ಕಾರ.
ನಮಸ್ಕಾರ.